ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಮಮತಾ ಡಿಸೈನ್ಸಿಗೆ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಈ ರೀತಿಯ ಒಂದು ಉಲ್ಲನ್ ಶಾಲ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ, ತುಂಬ ಸ್ಟೈಲಿಶ್ ಆಗಿ ಚೆನ್ನಾಗಿ ಕಾಣಿಸುತ್ತೆ, ಉಪಯೋಗನೂ ಆಗುತ್ತೆ, ಚಳಿಗೂ ಚೆನ್ನಾಗಿ ಬೆಚ್ಚಗೆ ಇಟ್ಕೊಳ್ಳುತ್ತೆ. ಇದು ಸ್ವಲ್ಪ ಗ್ಯಾಪ್ ಇದ್ರೂ, ಅಂದರೆ ಹೋಲ್ಗಳಿದ್ರೂ ಬೆಚ್ಚಗೆ ಉಳ್ಕೊಳ್ಳೋದು ಉಳ್ಕೊಳ್ಳುತ್ತೆ ಉಲ್ಲನ್ ಅಲ್ವಾ. ಆದ್ದರಿಂದ ಈ ವರ್ಷದ ಚಳಿ ಮುಗೀತಾ ಬಂತು, ಆದರೂ ಮುಂದಿನ ವರ್ಷ ಚಳಿಗಾಲದಲ್ಲಿ ನೀವು ಉಪಯೋಗಿಸ್ಕೋಬೋದು. ಮಾಡೋದು ತುಂಬ ಸುಲಭ ಇದು, ಬಿಗಿನರ್ಸ್ ಡಿಸೈನು, ಬಿಗಿನರ್ಸ್ ಕೂಡ ಮಾಡ್ಬೋದು. ಹೆಚ್ಚು ಕ್ರೋಶೆ ಗೊತ್ತಿಲ್ಲದೆ ಇರೋರು ಕೂಡ, ಸ್ವಲ್ಪ ಅಷ್ಟೇ ಗೊತ್ತಿದೆ ಅನ್ನೋರು ಕೂಡ ಮಾಡ್ಬೋದು. ತುಂಬ ಮೆತ್ತಗಾಗಿ ಚೆನ್ನಾಗಿರುತ್ತೆ, ನೋಡೋದಕ್ಕೂ ತುಂಬ ಸ್ಟೈಲಿಶ್ ಆಗಿ ಕಾಣುತ್ತೆ. ಸಾರಿ ಉಟ್ಕೊಂಡಾಗೆಲ್ಲ ಅದನ್ನು ಹೊತ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ನೋಡಿ, ತುಂಬ ಸಿಂಪಲಾಗಿ ಈಸಿಯಾಗಿ ಮಾಡೋಂಥದ್ದು. ನೋಡಿ ಎಷ್ಟು ಮೆತ್ತಗಾಗತ್ತೆ ಇದು. ತುಂಬ ಉಲ್ಲನಲ್ಲಿ ಸ್ವಲ್ಪ ಲೂಸ್ ಲೂಸಾಗಿ ಮಾಡಿದರೆ ತುಂಬ ಮೆತ್ತಗೆ ಬರುತ್ತೆ, ಚೆನ್ನಾಗಿರತ್ತೆ. ಮಾಡೋದು ಕೂಡ ತುಂಬ ಈಸಿ, ಬಿಗಿನರ್ಸ್ ಮಾಡಿಸ್ ಮಾಡ್ಕೋಬೋದು. ಸ್ವಲ್ಪ ಕ್ರೋಶೆ ಮಾಡೋದು ಗೊತ್ತಿದೆ ಅನ್ನೋರು ಕೂಡ ಇದನ್ನು ಮಾಡ್ಕೋಬೋದು. ಹೆಚ್ಚು ಕಾಂಪ್ಲಿಕೇಟೆಡ್ ಡಿಸೈನ್ ಅಲ್ಲ, ಲೆಕ್ಕಾಚಾರ ಎಲ್ಲ ಹೆಚ್ಚಿಲ್ಲ, ಅದರಿಂದ ಮಾಡ್ಕೋಬೋದು ನೀವು. ತುಂಬ ಸುಲಭವಾಗಿ ಇದೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೀವು ಈ ಶಾಲನ್ನು ಉದ್ದಕ್ಕಾದರೂ ಮಾಡ್ಕೊಂಡು ಹೋಗ್ಬೋದು, ಅಡ್ಡಕ್ಕಾದರೂ ಮಾಡ್ಕೊಂಡು ಹೋಗ್ಬೋದು. ಅಂದರೆ ಇದೀಗ ಡಿಸೈನ್ ಹೀಗೆ ಹೀಗೆ ಬೇಕಾದರೂ ನಿಲ್ಲೋ ಥರ, ಉದ್ದ ಉದ್ದಕ್ಕೆ ಮಾಡಿದರೆ ಹೀಗೆ ನಿಲ್ಲೋ ಥರ ಬರುತ್ತೆ, ಈ ಥರ ಬರುತ್ತೆ ಡಿಸೈನು. ಇಲ್ಲ ಅಡ್ಡ ಮಾಡಿದರೆ ಡಿಸೈನ್ ಈ ಕಡೆ ಅಡ್ಡ ಅಡ್ಡ ಬರುತ್ತೆ. ನಿಮಗೆ ಹೆಂಗೆ ಚೆನ್ನಾಗಿ ಕಾಣಿಸುತ್ತೋ ಹಾಗೆ ಮಾಡ್ಕೋಬೋದು, ಈ ಥರನೂ ಮಾಡ್ಕೋಬೋದು. ಅಂದರೆ ಇದು ರೆಕ್ಟ್ಯಾಂಗಲ್ ಶೇಪಲ್ಲೇ ಇರುತ್ತೆ ಶಾಲು, ರೆಕ್ಟ್ಯಾಂಗಲ್ ಶೇಪು. ಒಂದು ಸೈಡು ಎರಡು ಸೈಡು ಉದ್ದ ಇರುತ್ತೆ, ಎರಡು ಸೈಡು ಚಿಕ್ಕದಿರುತ್ತೆ. ರೆಕ್ಟ್ಯಾಂಗಲ್ ಶೇಪ್ ಗೊತ್ತಲ್ವ, ಆ ಥರ ಆ ಥರ ಮಾಡ್ಕೊಂಡು ಹೋಗ್ಬೋದು. ಅಂದರೆ ಒಂದು ಸೈಡು ತರ್ಟಿ ಫೈವ್ ಇಂಚಸ್ಸು ಕಡಿಮೆ ಇರೋ ಸೈಡು, ಹೆಚ್ಚಿರೋದು ಏಯ್ಟಿ ಇಂಚಸ್ಸು ಮಾಡ್ಕೋಬೋದು ನೀವು. ಈಗ ಇದಕ್ಕೆ ಫೋರ್ ಪ್ಲೈ ದಾರ ಮತ್ತು ತ್ರೀ ಎಮ್ ಎಮ್ crochet hook ತೊಗೊಂಡಿದ್ದೀನಿ. ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಚೈನು, ಸ್ಲಿಪ್ not ಹಾಕಿಬಿಟ್ಟು. ಚೈನ್ಗಳು ಬೇಸ್ ಚೈನ್ ಹಾಕ್ಕೋಬೇಕು. ನಿಮಗೆ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ. ತರ್ಟಿ ಫೈವ್ ಇಂಚಸ್ ಆದರೆ ತರ್ಟಿ ಫೈವ್, ಏಯ್ಟಿ ಆದರೆ ಏಯ್ಟಿ. ತರ್ಟಿ ಫೈವ್ ಇಂಚಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ಯಾಂಪಲ್ ಆದ್ದರಿಂದ ಸ್ವಲ್ಪ ದೂರವರೆಗೂ ಮಾಡ್ತಾಯಿದ್ದೀನಿ. ನೀವು ಈ ಚೈನು ತ್ರೀ ಪ್ಲಸ್ ಟೂ ಮಾಡ್ಕೋಬೇಕು. ಅಂದರೆ ತ್ರೀ ಮಲ್ಟಿಪಲ್ಸ್ ಆಗಿ ಪ್ಲಸ್ ಟೂ ಚೈನ್ ಹಾಕ್ಕೋಬೇಕು. ತ್ರೀ ಮಲ್ಟಿಪಲ್ಸ್ ಅಂದರೆ three a table, three six twelve ಆ ಥರ ಹೋಗುತ್ತಲ್ವಾ. ಎಷ್ಟಾದರೂ ತರ್ಟಿ ಫೈವ್ ಇಂಚಸ್ಸಿಗೆ ಎಷ್ಟಾಗತ್ತೆ ಅಷ್ಟನ್ನು ಹಾಕೋಬೇಕು. ನಾನಿಲ್ಲಿ ಒಂದು ತರ್ಟಿ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ, ತ್ರೀ ಎ ಮಲ್ಟಿಪಲ್ಸು ಸ್ಯಾಂಪಲ್ ಆಗಿರೋದ್ರಿಂದ. ಮತ್ತು ಪ್ಲಸ್ ಟೂ ಚೈನ್ ಹಾಕ್ಕೊಂಡಿದ್ದೀನಿ, ಅಂದರೆ ತರ್ಟಿ ಟೂ ಚೈನ್ ಹಾಕ್ಕೊಂಡಿದ್ದೀನಿ. ಈಗ ಫಸ್ಟಿನ ಎರಡು ಚೈನು ಬಿಟ್ಟು ಮೂರನೇ ಚೈನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟಿನ ಎರಡು ಚೈನ್ ಬಿಟ್ಟು ಮೂರನೇ ಚೈನಲ್ಲಿ ಒಂದು ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಅದಾದಮೇಲೆ ಎಲ್ಲ ಚೈನ್ಗಳಲ್ಲಿ ಡಬಲ್ ಕ್ರೋಶೆ ಮಾಡ್ತಾ ಹೋಗಬೇಕು.
ಈ ಥರ ಎಲ್ಲ ಚೈನ್ಗಳಲ್ಲೂ ಮಾಡ್ತಾ ಹೋಗಬೇಕು ಡಬಲ್ ಕ್ರೋಶೆ. ಇದು ಬೇಸ್ ಲೈನು. ಫಸ್ಟಿಗೆ ಎರಡು ಲೈನು ನಾನು ಬಾರ್ಡ್ರ್ ಥರ ಮಾಡ್ತಾಯಿದ್ದೀನಿ, ಆಮೇಲೆ ಡಿಸೈನ್ ಸ್ಟಾರ್ಟ್ ಮಾಡ್ತೀನಿ. ಈ ಥರ ಎಲ್ಲ ಚೈನ್ಗಳಲ್ಲಿ ಇಲ್ಲಿ ನಾನು ತರ್ಟಿ ಚೈನ್ಸ್ ಅಷ್ಟೇ ಹಾಕ್ಕೊಂಡಿದ್ದೀನಿ. Three multiples thirty plus two ಹಾಕ್ಕೊಂಡಿದ್ದೀನಿ, ತರ್ಟಿ ಟೂ ಚೈನ್ಸು ಹಾಕ್ಕೊಂಡಿದ್ದೀನಿ. ಆ ಎರಡು ಚೈನ್ ಬಿಟ್ಟು ಮೂರನೇ ಚೈನಲ್ಲಿ ಡಬಲ್ ಕ್ರೋಶೆ ಹಾಕಿಬಿಟ್ಟು ಮತ್ತು ಮುಂದೆ ಎಲ್ಲ ಚೈನ್ಗಳಲ್ಲೂ ಡಬಲ್ ಕ್ರೋಶೆ ಹಾಕ್ ಹಾಕ್ಕೋಬೇಕು. ಬೇಸ್ ಚೈನುಗಳು ಮಾಡ್ತಾಯಿದ್ದೀನಿ ಈ ಥರ ಬೇಸು ಲೈನು. ಆಮೇಲೆ ಡಿಸೈನ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುವಂತಹ ಡಿಸೈನ್ ಇದು ನೋಡಿ. ಈ ಥರ ಎಲ್ಲ ಡಬಲ್ ಕ್ರೋಶೆ ಹಾಕ್ಕೊಂಡಿದ್ದೀನಿ. ಈಗ ಎರಡು ಚೈನ್ ಹಾಕ್ಕೊಂಡು ವರ್ಕ್ ಟರ್ನ್ ಮಾಡಿ ಆ ಫಸ್ಟ್ ಡಬಲ್ ಕ್ರೋಶೆ ಮೇಲೆ ಆ ಎರಡು ಚೈನ್ ಅದು ಒಂದು ಡಬಲ್ ಕ್ರೋಶೆ ಈಕ್ವಲ್ ಆಗುತ್ತೆ. ಈಗ ನೆಕ್ಸ್ಟ್ ಡಬಲ್ ಕ್ರೋಶೆಗಳು ಮಾಡ್ತಾಯಿದ್ದೀನಿ. ಎಲ್ಲ ಡಬಲ್ ಕ್ರೋಶೆ ಮೇಲೇನೂ ಡಬಲ್ ಕ್ರೋಶೆ ಅಂದರೆ ಎರಡು ಲೈನ್ ನಾನು ಡಬಲ್ ಕ್ರೋಶೆ ಲೈನ್ ಸಾಲುಗಳೇ ಮಾಡ್ತೀನಿ. ಅದು ಬಾರ್ಡರ್ ಥರ ಆಗುತ್ತೆ, ಶಾಲಿಗೆ ಬಾರ್ಡರ್ ಥರ ಆಗುತ್ತೆ. ನೀವು ಎಷ್ಟಾಗಲ್ಲ ಬಾರ್ಡ್ರ್ ಬೇಕೋ ಅಷ್ಟು ಮಾಡ್ಕೋಬೋದು. ಮೂರು ಲೈನು ನಾಲ್ಕು ಲೈನು ಬೇಕು ಅಂದರೆ ಅದನ್ನು ಮಾಡ್ಕೋಬೋದು. ಈ ಥರ ಫುಲ್ ಮಾಡ್ಕೋಬೇಕು ಡಬಲ್ ಕ್ರೋಶೆ, ಅದು ಬಾರ್ಡರ್ ಥರ ಆಗತ್ತೆ ನೋಡಿ. ಈಗ ಶಾಲಲ್ಲಿ ತೋರಿಸ್ತೀನಿ ನಾನು. ಫಸ್ಟು ನಾನಿಲ್ಲಿ ಮೂರು ಲೈನ್ ಮಾಡಿದ್ದೀನಿ ಬಾರ್ಡರು ನೋಡಿ. ಡಬಲ್ ಕ್ರೋಶೆ ಡಬಲ್ ಕ್ರೋಶೆ ಒಂದು ಎರಡು ಮೂರು ಲೈನ್ ಮಾಡಿದ್ದೀನಿ, ಅದು ಬಾರ್ಡರ್ ಆಗುತ್ತೆ. ನೀವು ಎಷ್ಟು ಬೇಕೋ ಅಷ್ಟು ಮಾಡ್ಬೋದು. ನಾಲ್ಕು ಬೇಕಾದ್ರೂ ನಾಲ್ಕು ಮಾಡ್ಬೋದು, ಅಥವಾ ಎರಡಾದರೂ ಎರಡು ಮಾಡ್ಕೋಬೋದು. ನಾನು ಇದರಲ್ಲಿ ಎರಡು ಅಷ್ಟೇ ಮಾಡಿ ತೋರಿಸ್ತೀನಿ, ತುಂಬ ಮೂರವರೆಗೂ ಮಾಡ್ತಾಯಿಲ್ಲ, ಸ್ಯಾಂಪಲ್ ಮಾಡೋದಾದ್ರಿಂದ ಕಡಿಮೆ ಮಾಡ್ತಾಯಿದ್ದೀನಿ. ಎರಡು ಲೈನು ಈ ಥರ ಡಬಲ್ ಕ್ರೋಶೆಗಳು ಮಾಡಿದ್ದೀನಿ. ಈಗ ಮತ್ತೆ ಎರಡು ಚೈನ್ ಹಾಕ್ಕೊಂಡು ವರ್ಕ್ ಟರ್ನ್ ಮಾಡಿ. ಆ ಎರಡು ಚೈನು ಒಂದು ಡಬಲ್ ಕ್ರೋಶೆ ಈಕ್ವಲ್ ಆಗುತ್ತೆ ಫಸ್ಟ್ ಡಬಲ್ ಕ್ರೋಶೆ ಮೇಲೆ. ಆಮೇಲೆ ಸೆಕೆಂಡಿಂದಲೂ ಡಬಲ್ ಕ್ರೋಶೆ, ಈಗ ಎರಡು ಡಬಲ್ ಕ್ರೋಶೆ ಆಯಿತು, ಎರಡು ಚೈನ್ ಮತ್ತೊಂದು ಡಬಲ್ ಕ್ರೋಶೆ ಆಗಿ ಈಗ ಮೂರನೇದು ಮತ್ತು ನಾಲ್ಕು. ಇದು ಸೈಡಿನ ಬಾರ್ಡ್ರ್ ಆಯಿತು ನೋಡಿ, ಸೈಡಿನ ಬಾರ್ಡ್ರ್ ಆಗುತ್ತೆ. ಶಾಲಲ್ಲಿ ಸೈಡಲ್ಲಿನೂ ಬಾರ್ಡ್ರ್ ಮಾಡ್ತಾಯಿದ್ದೀನಿ, ಎರಡು ಸೈಡಲ್ಲೂ, ಮತ್ತು ಕೆಳಗೆ ಮೇಲೇನೂ ಬಾರ್ಡ್ರು ನೋಡಿ. ಸೈಡಲ್ಲೆಲ್ಲ ನಾಲ್ಕು ನಾಲ್ಕು ಚೈನ್ ಮಾಡ್ಕೊಂಡಿದ್ದೀನಿ ಅಲ್ವ, ಇದು ಹಾಗೆ ಹೋಗುತ್ತೆ ಅದು ಬಾರ್ಡರ್. ಆಮೇಲೆ ಡಿಸೈನ್ ಮಾಡೋದು, ನಾಲ್ಕು ಚೈನ್ ನಾಲ್ಕು ಡಬಲ್ ಕ್ರೋಶೆ ಅದು ಬಾರ್ಡರ್ ಮಾಡಿ ಆಮೇಲೆ ಡಿಸೈನ್ ಮಾಡಿರೋದು. ಈಗ ಎರಡು ಬಿಟ್ಟು ಮೂರನೇದಲ್ಲಿ ಡಬಲ್ ಕ್ರೋಶೆ ಮಾಡ್ಕೋಬೇಕು. ಆ ನಾಲ್ಕು ಡಬಲ್ ಕ್ರೋಶೆ ಆದಮೇಲೆ ಮುಂದಿನ ಎರಡು ಚೈನು ಬಿಟ್ಟು ಮೂರನೇದಲ್ಲಿ ಎರಡು ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಮತ್ತು ಒಂದು ಚೈನ್ ಮಾಡಿಕೊಂಡು ಅದರಲ್ಲೇ ಇನ್ನೆರಡು ಡಬಲ್ ಕ್ರೋಶೆ, ಒಂದರಲ್ಲೇ ಎರಡು ಡಬಲ್ ಕ್ರೋಶೆ, ಅಂದರೆ ಒಟ್ಟು ನಾಲ್ಕು ಡಬಲ್ ಕ್ರೋಶೆ ಒಂದೇ ಚೈನಲ್ಲೇ ಆಗುತ್ತೆ. ಎರಡು ಡಬಲ್ ಕ್ರೋಶೆ, ಒಂದು ಚೈನು, ಎರಡು ಡಬಲ್ ಕ್ರೋಶೆ. ಈಗ ಮತ್ತೆ ಎರಡು ಚೈನ್ಗಳನ್ನು ಬಿಟ್ಬಿಡಿ, ಮೂರನೇ ಚೈನಲ್ಲಿ ಎರಡು ಡಬಲ್ ಕ್ರೋಶೆ, ಒಂದು ಚೈನು ಮತ್ತು ಎರಡು ಡಬಲ್ ಕ್ರೋಶೆ ಒಂದರಲ್ಲಿ ಈ ಥರ ಮಾಡ್ತಾ ಹೋಗಬೇಕು. ಮತ್ತು ನೆಕ್ಸ್ಟ್ ಎರಡು ಚೈನ್ ಬಿಟ್ಬಿಡಿ, ಎರಡು ಚೈನ್ ಬಿಟ್ಬಿಟ್ಟು ಮುಂದಿನ ಮೂರನೇ ಚೈನಲ್ಲಿ ಅದೇ ಥರ ಎರಡು ಡಬಲ್ ಕ್ರೋಶೆ, ಒಂದು ಚೈನು, ಎರಡು ಡಬಲ್ ಕ್ರೋಶೆ. ಇಡೀ ಶಾಲು ಆ ಥರ ಮಾಡ್ಕೊಂಡು ಹೋಗಿ. ಎರಡು ಚೈನ್ ಬಿಟ್ಟು ಮೂರನೇದಲ್ಲಿ ಒಂದು ಚೈನು, ಎರಡು ಡಬಲ್ ಕ್ರೋಶೆ. ನೆಕ್ಸ್ಟ್ ಇದು ಬಿಗಿನರ್ಸ್ ಮಾಡುವಂತಹ ಡಿಸೈನು. ಡಬಲ್ ಕ್ರೋಶೆ ಮಾತ್ರ ಹಾಕೋದು, ಬೇರೆ ಏನಿಲ್ಲ ಇದರಲ್ಲಿ, ಕಾಂಪ್ಲಿಕೇಶನ್ಸ್ ಇಲ್ಲ, ಕೌಂಟಿಂಗು ಹೆಚ್ಚು ಕಷ್ಟ ಇಲ್ಲ. ತ್ರೀ ಮಲ್ಟಿಪಲ್ಸ್ ಇದ್ದರೆ ಆಯಿತು. ಚೈನು, ಬೇಸ್ ಚೈನು ಮುಂದೆ ಅಷ್ಟೇ, ಎರಡು ಚೈನ್ ಬಿಟ್ಟು ಮೂರನೇದಲ್ಲಿ ಹಾಕೋದು, ಎರಡು ಚೈನ್ ಬಿಟ್ಟು ಮೂರನೇದಲ್ಲಿ ಹಾಕೋದು, ಅದೇ ಥರ ಹೋಗೋದು ಎಲ್ಲ. ನೋಡಿ, ಎರಡು ಚೈನ್ ಎರಡು ಡಬಲ್ ಕ್ರೋಶೆ, ಒಂದು ಚೈನು, ಎರಡು ಡಬಲ್ ಕ್ರೋಶೆ, ಈ ಥರ ಮಾಡ್ಕೊಂಡು ಹೋಗಿ. ಈಗ ನೋಡಿ ಎಂಡಿಗೆ ಬಂತು. ಈಗ ಈ ಥರ ಫುಲ್ ಮಾಡಿದ್ದೀನಿ ಇಷ್ಟು ಇಷ್ಟುದ್ದ. ಇದಾದಮೇಲೆ ಈಗ ಎರಡು ಚೈನ್ ಬಿಟ್ಟು ಮೂರನೇ ಚೈನಲ್ಲಿ ಡಬಲ್ ಕ್ರೋಶೆ ಹಾಕ್ಕೋಬೇಕು. ಈಗ ಎಂಡಲ್ಲಿ ಬಾರ್ಡ್ರ್ ಮಾಡಬೇಕು. ಈಗ ಸ್ಟಾರ್ಟಲ್ಲಿ ಹೆಂಗೆ ನೀವು ನಾಲ್ಕು ಚೈನ್ ಮಾಡಿ ಸ್ಟಾರ್ಟ್ ಮಾಡಿದ್ದೀರಾ, ಎಂಡಲ್ಲಿ ನಾಲ್ಕು ಚೈನ್ ಮಾಡಬೇಕು. ಈಗ ಎರಡು ಚೈನ್ ಬಿಟ್ಟು ಮೂರನೇ ಚೈನಿಂದ ನಾಲ್ಕು ಚೈನ್ ಇರುತ್ತೆ ಅಲ್ಲಿ, ಎರಡು ಬಿಡಿ, ಮೂರನೇದಲ್ಲಿ ಡಬಲ್ ಕ್ರೋಶೆ, ಮತ್ತು ನಾಲ್ಕನೇದಲ್ಲಿ ಡಬಲ್ ಕ್ರೋಶೆ, ಮತ್ತು ಅದರ ನೆಕ್ಸ್ಟಲ್ಲಿ ಡಬಲ್ ಕ್ರೋಶೆ, ಮತ್ತು ಅದರ ನೆಕ್ಸ್ಟಲ್ಲಿ ಡಬಲ್ ಕ್ರೋಶೆ. ಈ ಥರ ನಾಲ್ಕು ಡಬಲ್ ಕ್ರೋಶೆ ಮಾಡ್ಕೋಬೇಕು. ಆಮೇಲೆ ಎರಡು ಚೈನ್ ಮಾಡ್ಕೊಂಡು ವರ್ಕ್ ಟರ್ನ್ ಮಾಡಿ ಮತ್ತು ಇಲ್ಲಿ ಈ ಸೈಡನ್ನು ಬಾರ್ಡ್ರ್ ನಾಲ್ಕು ನಾಲ್ಕು ಡಬಲ್ ಕ್ರೋಶೆ ಆಗುತ್ತೆ. ಆ ಚೈನ್ ಎರಡು ಡಬಲ್ ಕ್ರೋಶೆ ಲೆಕ್ಕ, ಮುಂದೆ ಮೂರು ಡಬಲ್ ಕ್ರೋಶೆಗಳು ಬಾರ್ಡರ್ ಆಗುತ್ತೆ. ಅವಾಗ ಅದು ಹಾಗೆ ಮುಂದುವರಿತಾ ಹೋಗುತ್ತೆ ಪ್ರತಿ ಸಾಲಲ್ಲೂ. ನಾಲ್ಕು ನಾಲ್ಕು ಡಬಲ್ ಕ್ರೋಶೆ ಮಾಡೋದು, ಆಮೇಲೆ ಎರಡು ಚೈನ್ ಬಿಟ್ಟು ಮೂರರಲ್ಲಿ ಮಾಡಿದ್ದು ಫಸ್ಟು. ಈಗ ನೋಡಿ ಈಗ ಸೆಕೆಂಡ್ ರೋದಲ್ಲಿ ಇನ್ನೀಗ ಚೈನ್ ಬಿಡೋದು ಏನಿಲ್ಲ, ಮಧ್ಯದಲ್ಲಿ ನೀವು ಒಂದೊಂದು ಚೈನ್ ಗ್ಯಾಪ್ ಕೊಟ್ಟಿದ್ದೀರಲ್ವ, ಎರಡು ಡಬಲ್ ಕ್ರೋಶೆ ಒಂದು ಚೈನು, ಅಲ್ಲಿ ಮಾಡ್ಕೊಳ್ಳಿ. ಇದು ಹಾಗೆ ಮುಂದುವರಿಯುತ್ತೆ ಬಾರ್ಡರು. ನೋಡಿ ಆ ಒಂದು ಚೈನ್ ಗ್ಯಾಪ್ ಇದೆಯಲ್ವ, ಅಲ್ಲಿ ಎರಡು ಡಬಲ್ ಕ್ರೋಶೆ, ಒಂದು ಚೈನು, ಎರಡು ಡಬಲ್ ಕ್ರೋಶೆ. ತುಂಬ ಸ್ಪೀಡಾಗಿ ಮಾಡ್ಕೊಂಡು ಹೋಗೋಕ್ಕಾಗತ್ತೆ ನಿಮಗೆ. ಒಂದು ಚೈನು, ಎರಡು ಡಬಲ್ ಕ್ರೋಶೆ.
ಈಗ ನೆಕ್ಸ್ಟು ಮತ್ತೆ ಆ ಒಂದು ಚೈನ್ ಗ್ಯಾಪಲ್ಲಿ ಎರಡು ಡಬಲ್ ಕ್ರೋಶೆ, ಒಂದು ಚೈನು, ಎರಡು ಡಬಲ್ ಕ್ರೋಶೆ, ಎರಡು ಡಬಲ್ ಕ್ರೋಶೆ, ಈ ಥರ ಮುಂದುವರಿತಾ ಹೋಗುತ್ತೆ. ಅದ್ರ ಮುಂದೆ ಎರಡು ಡಬಲ್ ಕ್ರೋಶೆ, ಒಂದು ಚೈನು, ಒಂದು ಡಬಲ್ ಕ್ರೋಶೆ. ಆ ಮಧ್ಯದಲ್ಲಿ ಒಂದೊಂದು ಚೈನ್ ಬಿಡ್ತೀರಲ್ವ, ನೆಕ್ಸ್ಟ್ ರೌಂಡಲ್ಲಿ ಆ ಚೈನಲ್ಲಿ ಮಾಡ್ಕೋಬೇಕು ಆರ್ಚ್. ಅಂದರೆ ಆ ಎರಡು ಡಬಲ್ ಕ್ರೋಶೆ, ಒಂದು ಚೈನು, ಒಂದು ಎರಡು ಡಬಲ್ ಕ್ರೋಶೆ, ಈ ಥರ ಮಾಡ್ಕೊಂಡು ಹೋಗಿ. ಫ್ಲವರ್ ಅಂತ ಹೇಳ್ಬೋದು ನೀವು, ಏನು ಹೇಳ್ತೀರೋ ಹೇಳ್ಬೋದು. ಆ ಥರ ಫುಲ್ಲು ಮಾಡ್ಕೊಂಡು ಹೋಗಬೇಕು. ಬಾರ್ಡರ್ಗಳಲ್ಲಿ ನಾಲ್ಕು ನಾಲ್ಕು ಡಬಲ್ ಕ್ರೋಶೆ ಮಾಡ್ತಾ ಹೋಗಬೇಕು. ತುಂಬ ಸುಲಭವಾಗಿ ಮಾಡ್ಬೋದು. ನೋಡಿ, ನೀವು ಎಂಡಿಗೆ ಬಂದಿದ್ದೀರಾ, ಎಂಡಲ್ಲಿ ಮತ್ತು ಆ ಬಾರ್ಡರ್ನ ಮೇಲೆ ಅದು ಕರೆಕ್ಟಾಗಿರತ್ತೆ. ಬಾರ್ಡರ್ನ ಮೇಲೆ ಡಬಲ್ ಕ್ರೋಶೆಗಳು ಮಾಡ್ತಾ ಹೋಗಿ, ನಾಲ್ಕು ಡಬಲ್ ಕ್ರೋಶೆ ನಾಲ್ಕು ಬಾರ್ಡರ್ನ ಮೇಲೆ ಈ ಥರ ನೋಡಿ. ಮೂರು, ಇನ್ನೊಂದು ಲಾಸ್ಟ್ ಅದು ಟರ್ನಿಂಗ್ ಚೈನಲ್ಲಿ ನಾಲ್ಕು ಮಾಡಿದೆ, ಎರಡು ಚೈನಲ್ಲಿ ಹಾಕ್ಕೊಳ್ಳಿ. ಎರಡನೇ ಚೈನಲ್ಲಿ ವರ್ಕ್ ಟರ್ನ್ ಮಾಡಿ ಎರಡು ಚೈನ್ ಮಾಡಿ ಮತ್ತೆ ಇದೇ ಥರ ಮುಂದುವರ್ಸ್ಕೊಂಡು ಹೋಗಿ, ತುಂಬ ಸುಲಭ ಆಗತ್ತೆ. ಇನ್ನೀಗ ಆ ಒಂದು ಚೈನ್ ಗ್ಯಾಪ್ ಬಿಟ್ಟಿದ್ದೀರಲ್ವ ಮೊದಲಿನ ರೋದಲ್ಲಿ, ಅಲ್ಲಿ ಎರಡು ಡಬಲ್ ಕ್ರೋಶೆ, ಒಂದು ಚೈನು, ಎರಡು ಡಬಲ್ ಕ್ರೋಶೆ. ಈ ಥರ ತುಂಬ ಡಿಸೈನ್ಗಳು ನಾನು ಮಾಡಿದ್ದೀನಿ ಸ್ನೇಹಿತರೆ. ಕ್ರೋಶೆ ಡಿಸೈನ್ಗಳು, ಸ್ಟಿಚ್ಗಳು ಇದೆ ನನ್ನ ಚಾನಲಲ್ಲಿ, ನೀವು ನೋಡ್ಬೋದು. ನಿಮಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದರೆ ಸಜೆಸ್ಟ್ ಆಗ್ತಾ ಇರತ್ತೆ ಬೇರೆ ಬೇರೆ ಡಿಸೈನ್ಗಳು, ಚೆನ್ನ ಚೆನ್ನಾಗಿರೋ ಡಿಸೈನ್ಗಳಿದೆ. ಈಗ ಮುಂದಿನ ಎರಡು ಒಂದು ಚೈನ್ ಗ್ಯಾಪಲ್ಲಿ ಎರಡು ಡಬಲ್ ಕ್ರೋಶೆ, ಒಂದು ಚೈನು, ಎರಡು ಡಬಲ್ ಕ್ರೋಶೆ. ನೆಕ್ಸ್ಟ್ ರೌಂಡ್ ಬರುವಾಗ ಆ ಒಂದು ಚೈನ್ ಗ್ಯಾಪಲ್ಲಿ ಮತ್ತೆ ಎರಡು ಡಬಲ್ ಕ್ರೋಶೆ, ಒಂದು ಚೈನು, ಆ ಥರ ಮುಂದುವರ್ಸ್ಕೊಂಡು ಹೋಗೋದು ಅಷ್ಟೇ. ತುಂಬ ಸುಲಭವಾಗಿ ಇರುತ್ತೆ ನೋಡಿ. ಇನ್ನೀಗ ಹಾಗೆ ಮುಂದುವರ್ಸ್ಕೊಂಡು ಹೋಗೋದು, ಫುಲ್ಲು ಪೂರ್ತಿ ಮಾಡಿ ತೋರಿಸ್ತೀನಿ ನೋಡಿ. ಈ ಲೈನ್ ಪೂರ್ತಿ ಮಾಡಿದ್ದೀನಿ. ಈಗ ನಾನು ಇಲ್ಲಿ ಸ್ಟಾಪ್ ಮಾಡ್ತೀನಿ ಸ್ಯಾಂಪಲ್ ಆಗಿರೋದ್ರಿಂದ. ಈಗ ನೆಕ್ಸ್ಟು ಮೇಲಿನ ಬಾರ್ಡ್ರನ್ನು ಮಾಡಬೇಕು. ಹಂಗೆ ನೀವು ಉದ್ದಕ್ಕೆ ಏಯ್ಟಿ, ಇದೀಗ ತರ್ಟಿ ಫೈವ್ ಇಂಚ್ ಆದರೆ ಮೇಲೆ ಏಯ್ಟಿ ಇಂಚ್ವರೆಗೂ ಮಾಡ್ಕೊಂಡು ಹೋಗಬೇಕು. ಇದು ಬಾರ್ಡರ್ ನಾಲ್ಕು ಡಬಲ್ ಕ್ರೋಶೆ ಮಾಡ್ಕೋಬೇಕು. ಎರಡು ಚೈನ್ ಹಾಕಿ ವರ್ಕ್ ಟರ್ನ್ ಮಾಡಿ ಬಾರ್ಡರ್ ಆಗುತ್ತೆ ನೋಡಿ. ನಾಲ್ಕು ಕಡೆ ಬಾರ್ಡ್ರ್ ಆದಂಗೆ ಆಯಿತು. ಈಗ ಮೇಲಿನ ಬಾರ್ಡ್ರ್ ಮಾಡ್ಕೋಬೇಕು. ಕೆಳಗೆ ಹೆಂಗೆ ಎರಡು ಲೈನ್ ನಾನು ಡಬಲ್ ಕ್ರೋಶೆ ಲೈನ್ ಮಾಡಿದ್ದೀನಿ ಹಾಗೆ ಮೇಲೆ ನಾಲ್ಕಾಯಿತು. ಈಗ ಉಳಿದಿರೋ ಆ ಚೈನ್ಗಳ ಮೇಲೆಲ್ಲ ಎಲ್ಲ ಚೈನ್ಗಳಲ್ಲೂ ಡಬಲ್ ಕ್ರೋಶೆ ಹಾಕೊಳ್ತಾ ಹೋಗೋದು. ಚೈನ್ಗಳು ಕಾಣುತ್ತಲ್ವ ಆ ಡಬಲ್ ಕ್ರೋಶೆ ಮೇಲೆ, ಅಲ್ಲಿ ಎರಡು ಡಬಲ್ ಕ್ರೋಶೆ, ಒಂದು ಚೈನ್, ಎರಡು ಡಬಲ್ ಕ್ರೋಶೆ, ಅಂದರೆ ಐದು ಚೈನ್ ಇದೆ ಅಲ್ಲಿ. ಎರಡು ಡಬಲ್ ಕ್ರೋಶೆ ಮೇಲೆ ಚೈನ್ಗಳು ಮತ್ತು ಒಂದು ಡಬ್ ಒಂದು ಚೈನ್ ಮಾಡಿರೋದು. ಆ ಎಲ್ಲ ಚೈನ್ಗಳ ಮೇಲೇನು ಒಂದೊಂದು ಡಬಲ್ ಕ್ರೋಶೆ ಮಾಡ್ಕೊಂಡು ಹೋಗೋದು. ಆಗ ಅದು ಆ ಲೈನ್ ಬರುತ್ತೆ ಕರೆಕ್ಟಾಗಿ.
ಕೆಳಗೆ ಫಸ್ಟ್ ಎಷ್ಟು ಮಾಡಿದ್ದೀರೋ ಅಷ್ಟೇ ಬರುತ್ತೆ ನಿಮಗೆ ಅಲ್ಲಿ ಮೇಲೇನು. ಆ ಒಂದು ಚೈನ್ ಇದೆಯಲ್ವ, ಅದರಲ್ಲೂ ಕೂಡ ಡಬಲ್ ಕ್ರೋಶೆ ಹಾಕ್ಕೋಬೇಕು. ಎಂಡ್ವರೆಗೂ ಡಬಲ್ ಕ್ರೋಶೆ. ಆ ಚೈನ್ಗಳಲ್ಲೆಲ್ಲ ಎಲ್ಲ ಚೈನ್ಗಳಲ್ಲೂ ಡಬಲ್ ಕ್ರೋಶೆ ಮಾಡ್ಕೊಳ್ಳಿ, ನೋಡಿಕೊಂಡು ಮಾಡಿ. ಎಲ್ಲ ಚೈನ್ ಇದೆ ನೋಡಿ, ಅಲ್ಲಿವರೆಗೆ ಎಂಡ್ವರೆಗೂ ಡಬಲ್ ಕ್ರೋಶೆ ಮಾಡ್ತಾ ಹೋಗಬೇಕು ನೋಡಿ. ಆ ಎರಡು ಡಬಲ್ ಕ್ರೋಶೆ ಮೇಲೇನೂ ಡಬಲ್ ಕ್ರೋಶೆ, ಒಂದು ಚೈನ್ ಗ್ಯಾಪ್ ಬಿಟ್ಟಿದ್ದೀರಲ್ವ ಅಲ್ಲೇನೂ ಡಬಲ್ ಕ್ರೋಶೆ, ಮತ್ತೆ ಎರಡು ಚೈ ಡಬಲ್ ಕ್ರೋಶೆ ಮೇಲೇನೂ ಡಬಲ್ ಕ್ರೋಶೆ. ಈ ಥರ ಪೂರ್ತಿ ಲೈನು ಮಾಡ್ಕೊಳ್ಳಿ ನೋಡಿ, ಈ ಥರ ಕಾಣಿಸುತ್ತೆ. ಪೂರ್ತಿ ಲೈನ್ ಮಾಡ್ಕೊಳ್ಳಿ ಡಬಲ್ ಕ್ರೋಶೆ. ನೋಡಿ, ಆ ಲೈನ್ ಪೂರ್ತಿ ಡಬಲ್ ಕ್ರೋಶೆ ಮಾಡಿದೆ. ಈಗ ಇನ್ನೊಂದು ಲೈನ್, ಇಲ್ಲಿ ಕೆಳಗಡೆ ಎರಡು ಲೈನ್ ಮಾಡಿದ್ದೀವಲ್ವ, ಅದೇ ಥರ ಮೇಲೇನು ಎರಡು ಲೈನು ಡಬಲ್ ಕ್ರೋಶೆ, ಎರಡು ಚೈನ್ ಹಾಕಿ ವರ್ಕ್ ಟರ್ನ್ ಮಾಡಿ ಡಬಲ್ ಕ್ರೋಶೆ ಮೇಲೆಲ್ಲ ಡಬಲ್ ಕ್ರೋಶೆ ಮಾಡ್ಕೊಳ್ಳಿ ಪೂರ್ತಿ ಎಂಡ್ವರೆಗೂ ಎಲ್ಲ ಡಬಲ್ ಕ್ರೋಶೆ ಮೇಲೇನು ಬಾರ್ಡರ್ ಆಗುತ್ತೆ. ಅವಾಗ ಆ ಬಾರ್ಡರ್ ಮಾಡಿದಾಗ ತುಂಬ ಸುಂದರವಾಗಿ ಕಾಣುತ್ತೆ. ಇದು ಸೀರೆಗಳೆಲ್ಲ ಉಡುವಾಗ ಈ ಶಾಲು ಹಾಕ್ಕೊಂಡು ಹೋದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸ್ಟೈಲಿಶು ಕಾಣುತ್ತೆ, ಚಳಿಗೂ ಯೂಸ್ ಆಗುತ್ತೆ. ಈ ಥರ ನೋಡಿ ಪೂರ್ತಿ ಲೈನು ಮಾಡ್ಕೊಂಡಿದ್ದೀನಿ. ಈ ಥರ ಶಾಲು ಮಾಡ್ಕೋಬೋದು. ಇದು ಸ್ಯಾಂಪಲ್ ಮಾಡಿದ್ದೀನಿ, ನೀವು ದೊಡ್ಡಕ್ಕೆ ಮಾಡ್ಕೋಬೋದು, ಮುಂದೆ ಏಯ್ಟ್ ಇಂಚಸ್ವರೆಗೂ. ಈಗ ಆ ಬಾರ್ಡರು ನಿಮಗೆ ಏನು ಜಾಲರಿ ಮಾಡಿ ಮಾಡಿಬಿಟ್ಟು ಕುಚ್ಚು ಹಾಕೋದನ್ನು ತೋರಿಸ್ತೀನಿ. ಆ ನೆಟ್ ಮಾಡ್ತೀವಲ್ವ ಅದನ್ನು ಮೆಶ್ ಈ ಥರ ತೋರಿಸ್ತೀನಿ ನಾನು ಅದನ್ನು ಹೆಂಗೆ ಮಾಡೋದು ಅಂತ. ಈಗ ತರ್ಟಿ ಫೈವ್ ಇಂಚ್ ಎಲ್ಲಿ ಮಾಡಿದ್ದೀರಾ ಅಲ್ಲಿ ನೀವು ಮಾಡಬೇಕು. ಹೀಗೆ ತರ್ಟಿ ಫೈವ್ ಇಂಚ್ ಮಾಡಿದ್ದೀರಾ, ಈಗ ಬೇಸ್ ತರ್ಟಿ ಫೈವ್ ಇಂಚ್ ಮಾಡಿದ್ದೀರಾ ಅಂದರೆ ಅಲ್ಲಿ ತೋರಿಸ್ತೀನಿ ಹೆಂಗೆ ಮಾಡೋದು ಅಂತ. ಈಗ ಫಸ್ಟು ಅಲ್ಲಿಂದಲೇ ಎಂಟು ಚೈನ್ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು, ಐದು, ಆರು, ಏಳು, ಎಂಟು ಚೈನ್ ಹಾಕ್ಕೊಂಡು ವರ್ಕ್ ಟರ್ನ್ ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದನೇ ಡಬಲ್ ಕ್ರೋಶೆಯಲ್ಲಿ ಅದನ್ನು ಸಿಂಗಲ್ ಕ್ರೋಶೆ ಹಾಕಿ ಸೇರಿಸ್ಕೊಳ್ಳಿ. ಎಂಟು ಚೈನ್ ಮಾಡಿ ಐದನೇ ಡಬಲ್ ಕ್ರೋಶೆ ಚೈನ್ ಇದೆಯಲ್ವ ಅದರಲ್ಲಿ ಸಿಂಗಲ್ ಕ್ರೋಶೆ ಹಾಕಿ ಸೇರಿಸ್ಕೊಳ್ಳಿ. ಮತ್ತೆ ಎಂಟು ಚೈನು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಎಂಟು ಚೈನ್ ಹಾಕ್ಕೊಂಡು ಒಂದು ಎರಡು ಮೂರು ನಾಲ್ಕು ಐದು, ಐದನೇದಲ್ಲಿ ಸಿಂಗಲ್ ಕ್ರೋಶೆ ಹಾಕಿ ಸೇರಿಸ್ಕೊಳ್ಳಿ. ಈ ಥರ ಕೌಂಟ್ ಮಾಡಿಕೊಂಡು ಸೇರಿಸ್ಕೊಳ್ಳಿ. ಐದೈದಕ್ಕೆ ಒಂದರ ಹಾಗೆ ಎಂಟು ಚೈನು, ಆರು ಏಳು ಎಂಟು, ಎಂಟು ಚೈನ್ ಹಾಕ್ಕೊಂಡು ಐದನೇದಲ್ಲಿ ಸಿಂಗಲ್ ಕ್ರೋಶೆ ಹಾಕಿ ಸೇರಿಸ್ಕೊಳ್ಳೋದು. ಈ ಥರ ಇಡೀ ಲೈನ್ ಮಾಡ್ಕೊಳ್ಳಿ, ಆಗ ಆ ಮೆಶ್ ಬರುತ್ತೆ. ನೋಡಿ ಅಲ್ಲಿ ಸೇರಿಸ್ಕೊಳ್ಳಿ. ಇನ್ನು ನೆಕ್ಸ್ಟ್ ಐದು, ಐದನೇದಲ್ಲಿ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಒಂದು ಎರಡು ಮೂರು ನಾಲ್ಕು ಐದು, ಐದನೇದಲ್ಲಿ ಸೇರಿಸಿ. ಮತ್ತೆ ಎಂಟು ಚೈನ್, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಅದನ್ನು ನೆಕ್ಸ್ಟು ನಾಲ್ಕು ಐದು ಎಂಡಲ್ಲಿ ಸೇರಿಸ್ಕೊಳ್ಳಿ. ಐದು ಕರೆಕ್ಟ್ ಆಗುತ್ತೆ ಅದು. ಈ ಥರ. ಈಗ ಈಗ ನೋಡಿ ನೆಕ್ಸ್ಟು ಆ ಲೈನ್ ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟ್ ಲೈನ್ ಹೆಂಗೆ ಮಾಡೋದು ಅಂತ. ಈಗ ಎಂಟು ಚೈನ್ ಹಾಕ್ಕೊಳ್ಳಿ. ಮತ್ತೆ ಒಂದು ಎರಡು ಮೂರು, ಅದರ ಮಿಡ್ಲ್ವರೆಗೂ ಬರಬೇಕಲ್ವ, ನಾಲ್ಕು ಐದು ಆರು ಏಳು ಅಥವಾ ಎಂಟು, ಏಳು ಅಥವಾ ಎಂಟು ಹಾಕ್ಕೊಳ್ಳಿ. ಅಂದರೆ ಆ ಫಸ್ಟ್ ಮೂರು ಚೈನ್ ಅದರ ಲೆವೆಲ್ಗೆ ಬರೋಕ್ಕೆ, ಅಂದರೆ ಹೈಟ್ ಬರೋಕ್ಕೆ ಮಾಡಿರೋದು. ಇದನ್ನು ಇಲ್ಲಿ ಮಧ್ಯದಲ್ಲಿ ಸೇರಿಸ್ಕೊಳ್ಳಿ, ಆ ಆರ್ಚಿನ ಮಧ್ಯದಲ್ಲಿ ಮಿಡ್ಲಲ್ಲಿ ಸೇರಿಸ್ಕೊಳ್ಳಿ. ಮತ್ತೆ ಎಂಟು ಚೈನು, ಮೂರು ನಾಲ್ಕು ಐದು ಆರು ಏಳು ಎಂಟು, ಅದನ್ನು ನೆಕ್ಸ್ಟ್ ಮಿಡ್ಲಲ್ಲಿ, ನೆಕ್ಸ್ಟ್ ಆರ್ಚಿನ ಮಿಡ್ಲಲ್ಲಿ ಇದೇ ಥರ ಎಲ್ಲ ಕಡೆಯೂ ಎಂಟು ಚೈನು ಮಿಡ್ಲಲ್ಲಿ ಸೇರಿಸೋದು. ಎಂಟು ಚೈನು, ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಚೈನ್ ಮಾಡೋದು. ನೆಕ್ಸ್ಟ್ ಆರ್ಚಿನ ಮಿಡ್ಲಲ್ಲಿ ಸೇರಿಸ್ಕೊಳ್ಳೋದು ಈ ಥರ. ಐದು ಆರು ಏಳು ಎಂಟು. ನೆಕ್ಸ್ಟ್ ಮಿಡ್ಲುಗಳಲ್ಲಿ ಸೇರಿಸ್ಕೊಳ್ಳಿ.
ಲಾಸ್ಟಲ್ಲಿ ಲಾಸ್ಟಲ್ಲಿ ನೋಡಿ ಆ ಮೇಲಿನ ಮೂರು ಚೈನ್ನ ಮೇಲೆ ಮೂರನೇ ಚೈನ್ನ ಮೇಲೆ ಸೇರಿಸ್ಕೋಬೇಕು ಎಂಟು ಚೈನ್ ಮಾಡಿ. ಆಗ ಅದು ಸ್ಟ್ರೈಟಾಗಿ ನಿಂತ್ಕೊಳ್ಳುತ್ತೆ. ಆಮೇಲೆ ಮೂರು ನಾಲ್ಕು ಐದು ಆರು ಏಳು ಎಂಟು ಮಾಡಿ ವರ್ಕ್ ಟರ್ನ್ ಮಾಡಿ ಅಲ್ಲಿ ಮಿಡ್ಲಲ್ಲಿ ಸೇರಿಸ್ಕೊಳ್ಳಿ. ಎಂಡ್ವರೆಗೂ ಅದೇ ಥರ ಮಾಡ್ಕೊಂಡು ಹೋಗಿ. ಎಂಟು ಚೈನ್ ಮಾಡ್ಕೊಳ್ಳೋದು, ನೆಕ್ಸ್ಟ್ ಮಿಡ್ಲಿಗೆ ಸೇರಿಸ್ಕೊಳ್ಳೋದು, ಆ ಥರ ಎಂಡ್ವರೆಗೂ ಮಾಡಿದ ಮೇಲೆ ನೋಡಿ ಎಂಡಲ್ಲಿ ಎಂಟು, ಎಂಡಲ್ಲಿ ನೋಡಿ ಅಲ್ಲಿ ನೀವು ಎಂಟು ಚೈನ್ ಮಾಡಿ ಮಿಡ್ಲಲ್ಲಿ ಸೇರಿಸಿದಿರಲ್ವ, ಅದ್ರ ಫಸ್ಟಿನ ಮೂರು ಮೂರನೇ ಚೈನಲ್ಲಿ ಅದನ್ನು ಸೇರಿಸ್ಕೋಬೇಕು. ಅಲ್ಲಿ ಒಂದು ಎರಡು ಮೂರು ಮೂರನೇ ಚೈನಲ್ಲಿ ಸೇರಿಸ್ಕೊಳ್ಳಿ, ಆಗ ಕರೆಕ್ಟ್ ಆಗುತ್ತೆ ನೋಡಿ, ಸ್ಟ್ರೈಟ್ ಬರುತ್ತೆ. ಮತ್ತೆ ಎಂಟು ಚೈನ್ ಮಾಡಿ ನೆಕ್ಸ್ಟ್ ಮಿಡ್ಲಲ್ಲಿ ಸೇರಿಸ್ಕೊಳ್ಳಿ. ಹೀಗೆ ಮುಂದುವರಿಸ್ತಾ ಹೋಗ್ಬೇಕು. ನೀವು ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ, ಒಂದು ಮೂರು ಸಾಲು ಮಾಡಿದರೆ ಸಾಕು, ಅದರಿಂದ ಹೆಚ್ಚು ಚೆನ್ನಾಗಿ ಆಗಲ್ಲ. ಮೂರು ಅಥವಾ ನಾಲ್ಕು ಸಾಲು ಸಾಕು, ಮಾಡ್ಕೊಳ್ಳಿ ಈ ಥರ. ಎಂಟು ಚೈನು ನೆಕ್ಸ್ಟು ಇದರ ಮಿಡ್ಲಿಗೆ ಸೇರಿಸಿ ಅದೇ ಥರ ಮುಂದುವರ್ಸ್ಕೊಂಡು ಹೋಗಿ. ಮೂರು ಅಥವಾ ನಾಲ್ಕು ಸಾಲು ಮಾಡ್ಕೊಳ್ಳಿ. ಮೂರು ಸ ದೊಡ್ಡ ಶಾಲಾದ್ರಿಂದ ನಾಲ್ಕು ಸಾಲವರೆಗೂ ಪರವಾಗಿಲ್ಲ. ಇದೀಗ ಸ್ಯಾಂಪಲ್ ಆಗಿರೋದ್ರಿಂದ ಎರಡೇ ಸಾಲು ಮಾಡಿದ್ದೀನಿ. ಶಾಲ್ ದೊಡ್ಡ ಇರುವಾಗ ಒಂದು ನಾಲ್ಕು ಸಾಲು ಮಾಡ್ಕೋಬೋದು ನೀವು. ನೆಕ್ಸ್ಟ್ ಮಿಡ್ಲಿಗೆ ಸೇರಿಸ್ಕೊಂಡು ಮುಂದುವರ್ಸ್ಕೊಂಡು ಹೋಗಿ ಆ ಥರ. ಇಲ್ಲಿ ಬಂದು ಆ ಮೂರನೇ ಚೈನಲ್ಲಿ ಅದನ್ನು ಸೇರಿಸ್ಕೋಬೇಕು ಎಂಡಲ್ಲಿ, ಯಾವಾಗಲೂ ಪ್ರತಿ ಎಂಡಲ್ಲಿ ಅಲ್ಲಿ ಆ ಥರ ಮಾಡಿ. ಇನ್ನು ಇದಕ್ಕೆ ಕುಚ್ಚು ಹಾಕ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಪ್ರತಿಯೊಂದು ಇದಕ್ಕೂ ಕುಚ್ಚು ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು ಬಾರ್ಡರ್ ಥರ. ಈಗ ದಾರ ಕಟ್ ಮಾಡ್ತಾಯಿದ್ದೀನಿ. ಇದನ್ನು ಒಂದು ಚೈನ್ ಹಾಕ್ಕೊಂಡು ದಾರ ಕಟ್ ಮಾಡಿದ್ದೀನಿ. ಈಗ ಇದನ್ನು ದಾರ ಹಾಗೆ ಬಿಟ್ಟರೆ ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೆ ಅದನ್ನು ಈ ಚೈನ್ಗಳಿಗೆಲ್ಲ ಸೇರಿಸ್ಕೊಳ್ಳಿ. ಅಲ್ಲಿ ಚೈನ್ಗಳೆಲ್ಲಿದೆ ಅಲ್ಲೆಲ್ಲ ಅದರ ಒಳಗಿಂದ ತಗೊಂಬನ್ನಿ, ಸೇಫಾಗಿ ಉಳಿಯತ್ತೆ, ಸೆಕ್ಯೂರಾಗಿಯೂ. ಆಮೇಲೆ ಸುಮ್ಮನೆ ಹಾಗೆ ಉದ್ದ ಬಿಟ್ಟರು ಚೆನ್ನಾಗಿರಲ್ಲ, ಅಲ್ಲಿಂದಲೇ ಕಟ್ ಮಾಡಿದರೆ ಗಟ್ಟಿ ಇರಲ್ಲ, ಬಿಟ್ಟು ಹೋಗೋ ಚಾನ್ಸಸ್ ಇರುತ್ತೆ ಸ್ಟಿಚ್ಚು. ಅದರಿಂದ ನೋಡಿ ಪ್ರತಿಯೊಂದು ಚೈನ್ನ ಮೇಲೇನೂ ಅದನ್ನು ಹಾಕ್ಕೊಂಡು ತಂದರೆ ಚೆನ್ನಾಗಿರುತ್ತೆ.
ಇದನ್ನು ಈಗ ಬೇಕಾದ್ರೆ ಕಟ್ ಮಾಡ್ಕೋಬೋದು ನೀವು ಇಷ್ಟುದ್ದ ಬಂದಮೇಲೆ. ಈಗ ಕುಚ್ಚು ಮಾಡೋಣ. ಈ ಥರ ಕೈಗೆ ಅಥವಾ ಬೇರೆ ಯಾವ್ದಾದ್ರು ವಸ್ತುಗಳಿಗೆ ಸುಂದ್ಕೋಬೋದು ನೀವು. ಇಲ್ಲಿ ನಾನು ಕೈಗೆ ಸುಂದಿ ತೋರಿಸ್ತೀನಿ. ನಿಮಗೆ ಎಷ್ಟು ದಪ್ಪ ಕುಚ್ಚು ಬೇಕು ಅಷ್ಟು ದಪ್ಪ ಒಂದು ಹತ್ತು ಹದಿನೈದು ಎಳೆಗಳನ್ನು ಈ ಥರ ಮಾಡ್ಕೊಳ್ಳಿ. ಇಪ್ಪತ್ತು ಎಳೆನೋ ಎಷ್ಟು ಬೇಕೋ ಅಷ್ಟು. ನಿಮ್ಮ ದಪ್ಪ, ನಿಮಗೆ ದಪ್ಪ ಎಷ್ಟು ಕುಚ್ಚು ಬೇಕು, ಎಷ್ಟು ದಪ್ಪ ಬೇಕು ಅಂತ ನೋಡಿಕೊಂಡು ಇನ್ನೊಂದು ಹತ್ತು ಹದಿನೈದು ಎಳೆ ಮಾಡ್ತಾಯಿದ್ದೀನಿ ಈ ಥರ. ಇದನ್ನು ಒಂದು ಕಟ್ ಮಾಡಿ ಮಿಡ್ಲಿಂದ. ಇದರಲ್ಲಿ ಒಂದು ಎಳೆ ತೆಗೆದಿಟ್ಟಿರಿ, ಆಮೇಲೆ ಕಟ್ಟೋಕ್ಕೆ ಒಂದು ಎಳೆ ತೆಗೆದಿಟ್ಟಿರಿ. ಆಮೇಲೆ ಈಗ ಈ ಉಳಿದಿರೋ ಕೈಯಲ್ಲಿ ಇದೆಯಲ್ವ, ಅದನ್ನು ಯಾವ್ದಾದ್ರು ಆ ಫಸ್ಟಿನ ಇದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಕಟ್ಟಬೇಕು. ಕುಚ್ಚು ಕಟ್ಕೊ ಕಟ್ಟಿದ ಹಾಗೆ ಸಾರಿಗಳಿಗೆ ನಾವು ಕುಚ್ಚು ಕಟ್ತೀವಲ್ವ ಅದೇ ಥರ ಈ ಥರ ದಾರನ ಆ ತೆಗೆದಿಟ್ಟಿರೋ ದಾರ ಇದೆಯಲ್ವ, ಒಂದು ಎಳೆ ತೆಗೆದಿಟ್ಟಿದ್ದೀವಲ್ವ, ಅದರಲ್ಲಿ ಚೆನ್ನಾಗಿ ಗಟ್ಟಿಯಾಗಿ ಕಟ್ಕೊಳ್ಳಿ. ಬಿಟ್ಟು ಹೋಗಬಾರ್ದು, ಗಟ್ಟಿಯಾಗಬೇಕು. ನೋಡಿ, ಈ ಥರ ಕಟ್ಟಿದಾಗ ಒಂದು ಸೈಡು ಎತ್ತರ ನಿಂತ್ಕೊಳ್ಳುತ್ತಲ್ವ, ಅದು ಚೆನ್ನಾಗಿ ಕಾಣಿಸಲ್ಲ ನೋಡಿ. ಅದನ್ನು ಆ ದಾರದ ಒಳಗಡೆ ಕಟ್ಟಿದ ದಾರ ಇದೆಯಲ್ವ, ಆ ದಾರದ ಒಳಗಡೆಯಿಂದ ತಗೊಂಬನ್ನಿ. ಆವಾಗ ಅದು ಇದರಲ್ಲಿ ಒಂದಾಗಿ ನಿಂತ್ಕೊಳ್ಳುತ್ತೆ. ಇಲ್ಲಾಂದರೆ ಸಪ್ರೇಟಾಗಿ ನಿಂತ್ಕೊಳ್ಳುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಹಿಂಗೆ ತಗೊಂಬನ್ನಿ. ತಗೊಂಬಂದರೆ ಸಪ್ರೇಟಾಗಿ ಒಂದೇ ಜೊತೆಯಲ್ಲಿ ನಿಂತ್ಕೊಳ್ಳುತ್ತೆ. ಈ ಥರ ಇದೆ ಕುಚ್ಚಾಯ್ತು. ಈಗ ಇದನ್ನು ಕಟ್ ಮಾಡ್ಕೋಬೋದು ತುದಿ ಒಂದೇ ರೀತಿ ನೀಟಾಗಿ ಕಟ್ ಮಾಡಿಕೊಂಡು ಕುಚ್ಚು ರೆಡಿ ಆಯಿತು. ಈ ಥರ ಈ ಥರ ಬೇರೆ ಕುಚ್ಚುಗಳು ಹಾಕ್ಕೊಳ್ಳಿ. ಒಂದು ಎರಡೆರಡು ಇದರ ಒಂದರ ಹಾಗೆ ಹಾಕ್ಕೊಳ್ಳಿ. ಅದಾದಮೇಲೆ ಹತ್ರ ಹತ್ರ ಹಾಕಿದರೆ ಚೆನ್ನಾಗಿರಲ್ಲ, ಎರಡನೇದಲ್ಲಿ ಹಾಕಿ, ಅದು ಬೇಡ ಮೂರನೇದಲ್ಲಿ ಹಾಕಿ, ಆ ಥರ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಇದು ಸ್ಯಾಂಪಲ್ ಮಾಡಿರೋದು ನಾನು. ನೀವು ಫುಲ್ಲು ದೊಡ್ಡ ಶಾಲು ಮಾಡ್ಬೋದು. ದೊಡ್ಡ ಶಾಲು ಮಾಡಿದ್ದೀನಿ ನಾನು, ಚೆನ್ನಾಗಿ ಕಾಣಿಸುತ್ತೆ, ತುಂಬ ಸುಂದರವಾಗಿ ಕಾಣಿಸುವಂಥ design, simple design, easy design, beginners ಮಾಡೋಂಥ ಡಿಸೈನು. ಯಾರು ಬೇಕಾದ್ರೂ ಮಾಡ್ಬೋದು. ನೀವು ಮಾಡಿ ನೋಡಿ, ನಿಮಗೂ ಈ ಡಿಸೈನ್ ತುಂಬ ಇಷ್ಟ ಆಗುತ್ತೆ ಸ್ನೇಹಿತರೆ. ಮಾಡಿಕೊಂಡು ಹೋದಂಗೆ ಖುಷಿ ಆಗುತ್ತೆ, ತುಂಬ ಎಂಜಾಯ್ ಮಾಡ್ತೀವಿ ನಾವು ಶಾಲ್ ಮಾಡ್ತಾ ಮಾಡ್ತಾ.
ನಿಮಗೆ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಬೇರೆ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.